ಪ್ರಧಾನಿ ಎಷ್ಟು ಸಮಯದವರೆಗೆ ಎಲ್ಲದಕ್ಕೂ ಜವಾಹರ್ಲಾಲ್ ನೆಹರು ಮತ್ತು ಇಂದಿರಾ ಗಾಂಧಿಯವರನ್ನ ನಿಂದಿಸ್ತಾನೆ ಇರ್ತಾರೆ? ನೆಹರೂ ಕಾಲದ ಹನ್ನೆರಡು ಲಕ್ಷ ಮತ್ತು ಈಗಿನ ಹನ್ನೆರಡು ಲಕ್ಷವನ್ನ ಹೋಲಿಸುವ ಮೋದಿ ಅವರಿಗೆ ಆಗಿನ ಹನ್ನೆರಡು ಲಕ್ಷ ಅಂತಂದ್ರೆ ಎಷ್ಟು ಮೌಲ್ಯದ್ದು ಅನ್ನೋ ಅಂದಾಜು ಇಲ್ವಾ? ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ರೂಪಾಯಿ ಮೌಲ್ಯ ಏನಾಗಿತ್ತು ಮತ್ತು ಈಗ ತಮ್ಮ ಕಾಲದಲ್ಲಿ ಡಾಲರ್ ಎದುರು ರೂಪಾಯಿ ಹೇಗೆ ಪಾತಾಳಕ್ಕೆ ಬಿದ್ದು ಒದ್ದಾಡ್ತಿದೆ ಅನ್ನೋದು ಮೋದಿ ಅವರಿಗೆ ಗೊತ್ತಿಲ್ವಾ? ಮಾತು ಮಾತಿಗೂ ನೆಹರು ಅವರನ್ನ ಎಳೆದು ತರೋದನ್ನೇ ಚಾಳಿ ಮಾಡ್ಕೊಂಡಿರುವ ಮೋದಿ ಆ ಮೂಲಕ ಏನನ್ನ ಹೇಳ ಬಯಸ್ತಾರೆ? ನೆಹರು ಏನನ್ನೂ ಮಾಡ್ಲಿಲ್ಲ, ಎಲ್ಲವನ್ನೂ ತಾನೇ ಮಾಡಿದ್ದು ಅಂತ ಹೇಳ್ತಿದ್ರೆ ಅದನ್ನ ಜನ ನಂಬ್ತಾರೆ ಅನ್ನೋ ಭ್ರಮೆಯಲ್ಲೇ ಇನ್ನು ಮೋದಿ ಇದ್ದಾರ? ದೆಹಲಿ ಚುನಾವಣಾ ಪ್ರಚಾರದ ಭಾಗವಾಗಿ ಆರ್ಕೆಪುರಂನಲ್ಲಿ ನಡೆದ ರ್ಯಾಲಿಯಲ್ಲಿ ಪ್ರಧಾನಿ ಮೋದಿ ಮತ್ತೊಮ್ಮೆ ತಮ್ಮ ನೆಹರು ಪ್ರೇಮವನ್ನ ಮೆರೆದ್ರು. ಮಾತ್ರವಲ್ಲ, ಇತಿಹಾಸ ಮತ್ತು ಗಣಿತದ ಜ್ಞಾನವನ್ನು ಕೂಡ ಪ್ರದರ್ಶಿಸಿದ್ರು. ಮಾತು ಮಾತಲ್ಲೂ ನೆಹರು ಅವರನ್ನ ಎಳೆದು ತರುವ ಈ ಚಾಳಿನೇ ಬಹಳ ವಿಚಿತ್ರವಾಗಿತ್ತು. ಈ ವರ್ಷದ ಬಜೆಟ್ನಲ್ಲಿ ಮಧ್ಯಮ ವರ್ಗಕ್ಕೆ ಪ್ರತಿಯೊಂದು ವಿಷಯದಲ್ಲೂ ದೊಡ್ಡ ಪರಿಹಾರ ನೀಡಲಾಗಿದೆ ಅಂತ ಬಿಂಬಿಸಲಾಗ್ತಿದೆ. ಹನ್ನೆರಡು ಲಕ್ಷದವರೆಗಿನ ಆದಾಯವುಳ್ಳ ಜನ ಯಾವುದೇ ತೆರಿಗೆಯನ್ನ ಪಾವತಿ ಮಾಡಬೇಕಾಗಿಲ್ಲ ಅನ್ನೋದೇ ದೊಡ್ಡದಾಗಿ ಕಾಣತೊಡಗಿದೆ. ಮೋದಿ ತಮ್ಮ ರ್ಯಾಲಿಯ ಅರ್ಧದಷ್ಟು ಭಾಗವನ್ನ ಮಧ್ಯಮ ವರ್ಗದ ಮೇಲೆ ಕೇಂದ್ರೀಕರಿಸಿದ್ರು. ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲಿ ನೀವು ಹನ್ನೆರಡು ಲಕ್ಷ ರೂಪಾಯಿ ಆದಾಯವನ್ನ ಗಳಿಸ್ತಾ ಇದ್ರೆ ನೀವು ನಿಮ್ಮ ವೇತನದ ನಾಲ್ಕನೇ ಒಂದು ಭಾಗವನ್ನ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಪಾವತಿ ಮಾಡಬೇಕಾಗ್ತಾ ಇತ್ತು. ಅದೇ ರೀತಿ ಇಂದಿರಾ ಗಾಂಧಿಯವರ ಕಾಲದಲ್ಲಿ ನೀವು ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಗಳಿಸ್ತಿದ್ರೆ ಒಟ್ಟು ವೇತನದಲ್ಲಿ ಹತ್ತು ಲಕ್ಷ ರೂಪಾಯಿಗಳನ್ನ ತೆರಿಗೆಯನ್ನಾಗಿ ಪಾವತಿ ಮಾಡಬೇಕಾಗಿತ್ತು ಅಂತ ಹೇಳಿದ್ದಾರೆ ಮೋದಿ. ಅಷ್ಟೇ ಅಲ್ಲ, ಹನ್ನೆರಡು ವರ್ಷಗಳ ಹಿಂದೆ ಅಧಿಕಾರದಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದ ಅವಧಿಯಲ್ಲಿ ನಿಮ್ಮ ಆದಾಯ ಹನ್ನೆರಡು ಲಕ್ಷ ರೂಪಾಯಿಗಳಿದ್ರೆ ನೀವು ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳನ್ನ ತೆರಿಗೆ ರೂಪದಲ್ಲಿ ಕಟ್ಟಬೇಕಿತ್ತು ಅಂತ ಕೂಡ ಮೋದಿ ಹೇಳಿದ್ರು.
अगर नेहरू जी के जमाने में आप बारह लाख रुपए कमाते होते तो बारह लाख रुपए की आय पर आपकी एक चौथाई सैलरी सरकार वापस ले लेती। अगर आज इंदिरा जी की सरकार होती और बारह लाख पर आपके दस लाख रुपया टैक्स में चले जाते। दस बारह साल पहले तक कांग्रेस की सरकार में अगर आप बारह लाख कमाते तो आपको दो लाख साठ हजार रुपया टैक्स में वापस देना पड़ता।
ಹಿಂದಿನ ಸರ್ಕಾರಗಳ ತೆರಿಗೆ ಪದ್ಧತಿಯನ್ನ ಟೀಕಿಸಿದ ಅವರು, ತಮ್ಮ ಸರ್ಕಾರ ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಗಳಿಸುವ ವ್ಯಕ್ತಿ ಒಂದು ರೂಪಾಯಿ ಕೂಡ ತೆರಿಗೆ ಕಟ್ಟಬೇಕಾಗಿಲ್ಲ ಅಂತ ಘೋಷಿಸಿದೆ ಅಂತ ಹೇಳಿದ್ರು. ಹನ್ನೆರಡು ಲಕ್ಷ ರೂಪಾಯಿವರೆಗಿನ ಆದಾಯ ಹೊಂದಿರುವ ವ್ಯಕ್ತಿಗಳ ಆದಾಯ ತೆರಿಗೆಯನ್ನ ತಮ್ಮ ಸರ್ಕಾರ ಸಂಪೂರ್ಣವಾಗಿ ತೆಗೆದುಹಾಕಿದೆ ಅಂತ ಹೇಳಿದ್ರು. ಆದರೆ ಪ್ರಶ್ನೆ, ಮೋದಿ ತಮ್ಮನ್ನ ನೆಹರು ಅವರೊಂದಿಗೆ ಹೋಲಿಸ್ಕೊಳ್ಳೋದನ್ನ ನಿಲ್ಲಿಸದೇ ಇರೋದು ಯಾಕೆ ಅಂತ. ಮೂರನೇ ಬಾರಿಗೆ ಪ್ರಧಾನಿ ಆದಾಗ್ಲೂ ನೆಹರು ಸಾಧನೆಯನ್ನ ಸರಿಗಟ್ಟಿರುವುದಾಗಿ ಹೇಳ್ಕೊಂಡವರು ಅವರು. ನೆಹರು ಅವರಂತೆ ಮೂರು ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿರುವುದಾಗಿ ಹೇಳ್ಕೊಳ್ಳುವ ಮೋದಿ ಈ ಹೋಲಿಕೆಯನ್ನ ಹನ್ನೆರಡು ಲಕ್ಷದ ವಿಚಾರವಾಗಿಯೂ ಮುಂದುವರಿಸಿರುವುದು ಮಾತ್ರ ವಿಚಿತ್ರವಾಗಿದೆ. ದೆಹಲಿಯ ಮಧ್ಯಮ ವರ್ಗದ ಮುಂದೆ ಅವರಿಗಾಗಿ ತಮ್ಮ ಸರ್ಕಾರ ಬಹಳ ದೊಡ್ಡ ಉಪಕಾರ ಮಾಡಿದೆ ಅಂತ ಬಿಂಬಿಸಿಕೊಳ್ಳುವ ಅನಿವಾರ್ಯತೆ ಮೋದಿಗೆ ಎದುರಾಗಿದೆ. ಹಿಂದುತ್ವದ ಮತ ಬ್ಯಾಂಕ್ ಅನ್ನ ದೋಚುವ ಉದ್ದೇಶವೂ ಇದರ ಹಿಂದಿದೆ. ಆದರೆ ಈ ಮಧ್ಯಮ ವರ್ಗ ಇತ್ತೀಚಿನ ಬೆಳವಣಿಗೆಗಳಿಂದ ಅಸಮಾಧಾನಗೊಂಡಿರುವ ವರ್ಗವಾಗಿದೆ. ಜನ ತಮ್ಮ ಮೇಲಿನ ತೆರಿಗೆಗಳ ಬಗ್ಗೆ ಚಿಂತಿತರಾಗಿದ್ದ ಹೊತ್ತಲ್ಲಿ ಅದಕ್ಕಾಗಿಯೇ ಸರ್ಕಾರ ಬಜೆಟ್ನಲ್ಲಿ ರಾಜಕೀಯ ಮಾಡಿದೆ. ಮಧ್ಯಮ ವರ್ಗಕ್ಕೆ ದೊಡ್ಡ ಪರಿಹಾರ ನೀಡಿರುವುದಾಗಿ ತೋರಿಸಿಕೊಳ್ಳತೊಡಗಿದೆ. ಆದರೆ ಮೋದಿಯವರ ಇತಿಹಾಸದ ಮತ್ತು ಗಣಿತದ ಜ್ಞಾನವನ್ನ ಜನ ಪ್ರಶ್ನಿಸದೆ ಬಿಟ್ಟಿಲ್ಲ. ನೆಹರೂ ಕಾಲದ ಹನ್ನೆರಡು ಲಕ್ಷದ ಬಗ್ಗೆ ಮೋದಿ ಹೇಳ್ತಾ ಇದ್ದಂತೆ ಜನ ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯರಾಗಿ ಪ್ರತಿಕ್ರಿಯಿಸಿದ್ದಾರೆ. ಬೀಯಿಂಗ್ ಹ್ಯೂಮನ್ ಎಂಬ ಬಳಕೆದಾರರು ಇಂದಿರಾ ಗಾಂಧಿ ಕಾಲ ಮತ್ತು ಇವತ್ತಿನ ಹತ್ತು ಗ್ರಾಂ ಚಿನ್ನದ ಬೆಲೆ ಏನು ಅನ್ನೋದನ್ನ ಉಲ್ಲೇಖ ಮಾಡಿದ್ದಾರೆ. ಚಿನ್ನದ ಬೆಲೆ ಆಕಾಶಕ್ಕಿಂತ ಮೇಲಕ್ಕೇರಿದೆ, ಹತ್ತು ಗ್ರಾಂಗೆ ಎಂಬತ್ನಾಲ್ಕು ಸಾವಿರ ರೂಪಾಯಿಗೆ ಹೋಗ್ತಾ ಇದೆ. ಇನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಜವಾಹರ್ಲಾಲ್ ನೆಹರು ಅವರ ಹೆಸರಿನಲ್ಲಿ ಯಾರೋ ಸತ್ಯಂ ಮಾಧ್ಯಮ ಹ್ಯಾಂಡಲ್ ಅನ್ನ ನಡೆಸ್ತಾರೆ. ಅದರಲ್ಲಿ ಬಹಳ ಆಸಕ್ತಿದಾಯಕ ಟ್ವೀಟ್ ಒಂದರಲ್ಲಿ ಎರಡು ಚಿತ್ರಗಳಿವೆ. ಸಾವಿರದ ಒಂಬೈನೂರ ಅರವತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಒಂದು ಕಡೆ ನೆಹರು ಮತ್ತು ಮತ್ತೊಂದು ಕಡೆ ಮೋದಿ ಅವರನ್ನ ತೋರಿಸ್ತಾ ಆ ಸಮಯದಲ್ಲಿ ಚಿನ್ನದ ಬೆಲೆ ಮತ್ತು ಈಗಿನ ಚಿನ್ನದ ಬೆಲೆಯನ್ನ ಹೋಲಿಸಲಾಗಿದೆ. ನೆಹರು ಕಾಲದಲ್ಲಿ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಅರವತ್ಮೂರು ರೂಪಾಯಿ ಇತ್ತು ಮತ್ತು ಈಗ ಚಿನ್ನದ ಬೆಲೆ ಎಂಬತ್ತೆರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಅಂತ ಬರೆಯಲಾಗಿದೆ. ಸಂತೋಷ್ ಯಾದವ್ ಪಿಎಚ್ ಡಿ ಎಂಬ ಮತ್ತೊಬ್ಬ ಬಳಕೆದಾರರು ಬಹುಶಃ ಮೋದಿ ಮತ್ತು ಅವರ ಅನುಯಾಯಿಗಳಿಗೆ ಹಣದುಬ್ಬರ ಹೊಂದಾಣಿಕೆಯ ಪರಿಕಲ್ಪನೆ ತಿಳಿದಿಲ್ಲ ಅಂತ ಬರೆದಿದ್ದಾರೆ. ನೆಹರು ಅವರ ಕಾಲದಲ್ಲಿ ಹನ್ನೆರಡು ಲಕ್ಷ ರೂಪಾಯಿಗಳ ಮೌಲ್ಯ ಇಂದಿನ ಹನ್ನೊಂದು ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚಾಗಿತ್ತು ಅಂತ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅಂದ್ರೆ ನೆಹರು ಯುಗದಲ್ಲಿ ಹನ್ನೆರಡು ಲಕ್ಷದ ಸ್ಥಿತಿ ಏನಿತ್ತು ಮತ್ತು ಇಂದಿನ ಕಾಲದಲ್ಲಿ ಹನ್ನೆರಡು ಲಕ್ಷ ಏನು ಅನ್ನೋದನ್ನ ಅವರು ಹೇಳಿದ್ದಾರೆ. ಅಂದ್ರೆ ಹನ್ನೆರಡು ಲಕ್ಷ ರೂಪಾಯಿ ಗಳಿಸ್ತಿದ್ದ ವ್ಯಕ್ತಿಯನ್ನ ಅವತ್ತಿನ ಕಾಲದಲ್ಲಿ ಕೋಟ್ಯಾಧಿಪತಿ ಅಂತ ಪರಿಗಣಿಸಲಾಗ್ತಾ ಇತ್ತು. ಹಾಗಾಗಿ ಅವತ್ತಿನ ಯುಗ ಮತ್ತು ಇಂದಿನ ಯುಗದ ನಡುವಿನ ಹೋಲಿಕೆಯ ಬಗ್ಗೆ ನೀವು ಯೋಚಿಸಬೇಕು. ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಭಾರತೀಯ ರೂಪಾಯಿ ಮೌಲ್ಯ ಡಾಲರ್ ವಿರುದ್ಧ ಎಷ್ಟು ಅಂತ ಮೋದಿ ತಿಳಿದಿರಬಹುದು. ಇಂದು ರೂಪಾಯಿ ಮೌಲ್ಯ ಎಂಬತ್ತೇಳರಷ್ಟಿದೆ, ಅದು ತೊಂಬತ್ತನ್ನು ಮುಟ್ಟುವ ದಿನಗಳು ದೂರವಿಲ್ಲ. ಹೋಲಿಕೆಯಲ್ಲಿ ಯಾಕೆ ಅಷ್ಟು ಹಿಂದಕ್ಕೆ ಹೋಗಬೇಕು? ಹತ್ತು ವರ್ಷಗಳ ಹಿಂದಿನ ಆರ್ಥಿಕತೆಯ ಸ್ಥಿತಿ ಮೋದಿಯವರಿಗೆ ಗೊತ್ತಿಲ್ವಾ? ಹಾಗಿರುವಾಗ ನೆಹರು ಮತ್ತು ಇಂದಿರಾ ಗಾಂಧಿ ಅವರೊಂದಿಗೆ ಯಾಕೆ ತಮ್ಮನ್ನು ಹೋಲಿಸ್ಕೊಳ್ತಾರೆ? ಮಧ್ಯಮ ವರ್ಗಕ್ಕೆ ಪರಿಹಾರ ನೀಡೋಕೆ ಹತ್ತು ವರ್ಷಗಳನ್ನ ಯಾಕೆ ತೆಗೆದುಕೊಂಡಿದ್ದಾರೆ? ಕಳೆದ ಹತ್ತು ವರ್ಷಗಳಿಂದ ಮಧ್ಯಮ ವರ್ಗ ಈ ಪರಿಹಾರವನ್ನ ನಿರೀಕ್ಷಿಸ್ತಾ ಇತ್ತು. ಈ ಬಗ್ಗೆ ಮಧ್ಯಮ ವರ್ಗದವರಲ್ಲಿ ಅಸಮಾಧಾನವಿದೆ ಮತ್ತು ಅಸಮಾಧಾನ ಬೆಳೀತಾ ಇದೆ. ಹಾಲು ಮೊಸರಿನಂತ ದೈನಂದಿನ ಅಗತ್ಯ ವಸ್ತುಗಳಿಂದ ಹಿಡಿದು ಕಾರಿನವರೆಗೆ ಎಲ್ಲವೂ ಮಧ್ಯಮ ವರ್ಗದ ಪಾಲಿಗೆ ದೊಡ್ಡ ಹೊರೆಯಾಗಿದೆ. ಎಲ್ಲದಕ್ಕೂ ಬಹಳಷ್ಟು ಜಿಎಸ್ಟಿಯನ್ನ ಪಾವತಿ ಮಾಡಬೇಕಾಗತ್ತೆ. ಜಿಎಸ್ಟಿ ಹೆಸರಲ್ಲಿ ಬಡವರನ್ನ, ಮಧ್ಯಮ ವರ್ಗದವರನ್ನ ದೋಚುವ ಸರ್ಕಾರ ಈಗ ತಾನ್ ಮಾಡಿದ್ದು ದೊಡ್ಡ ಉಪಕಾರ ಅಂತ ಬಿಂಬಿಸೋಕೆ ತೀರಾ ತಪ್ಪು ಹೋಲಿಕೆ ಮಾಡ್ಕೊಳ್ತಿರೋದೇ ಹಾಸ್ಯಾಸ್ಪದ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.